ಹರಿ ಓಂ ಸ್ನೇಹಿತರೆ, ನಮಸ್ತೆ. ಕಳೆದ ಒಂದು ವಾರದಿಂದ ಈ ಒಂದು ವಿಡಿಯೋ ಬಗ್ಗೆ ಯಾರಾದ್ರೂ ಧ್ವನಿ ಎತ್ತುತ್ತಾರೆ? ಯಾವುದಾದ್ರೂ ದಲಿತ ಸಂಘಟನೆ ಮುಖಂಡರು ಅಥವಾ ಪ್ರಗತಿಪರ ಚಿಂತಕರು ಅಥವಾ ಯಾವುದಾದ್ರೂ ನಾವು ಸಂವಿಧಾನ ರಕ್ಷಕರು ಅಂತ ಹೇಳಿಕೊಳ್ಳುವ ಯಾವುದಾದ್ರೂ ಒಬ್ಬ ನಾಯಕ ಇದ್ರ ವಿರುದ್ಧ ಧ್ವನಿ ಎತ್ತುತ್ತಾರೆ? ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮಾಡಿದ್ದು ತಪ್ಪು ಅಂತ ಹೇಳ್ತಾರೆ, ಇದ್ರ ವಿರುದ್ಧ ಹೋರಾಟ ಮಾಡ್ತಾರೆ, ಕನಿಷ್ಠ ಇದನ್ನ ಖಂಡಿಸಿ ಹೇಳಿಕೆಯನ್ನಾದ್ರೂ ಕೊಡ್ತಾರೆ ಅಂತ ಕಾಯ್ತಾ ಇದ್ದೆ. ಯಾರಾದ್ರೂ ಫಸ್ಟ್ ಮಾತಾಡ್ಲಿ ಅಂತ, ಯಾರು ಮಾತಾಡ್ಲಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತ ಹಕ್ಕಿನ ಅಡಿಯಲ್ಲಿ, ಸಂವಿಧಾನದ ಅಡಿಯಲ್ಲಿ ಒಂದು ಜಿಲ್ಲೆಯ ಜಿಲ್ಲಾಧಿಕಾರಿಯಾಗಿ ಮ್ಯಾಜಿಸ್ಟ್ರೇಟ್ ಪವರ್ನ ಇಟ್ಟುಕೊಂಡು ನ್ಯಾಯಾಂಗದ ವ್ಯವಸ್ಥೆ ಒಳಗಡೆ ಒಂದು ನ್ಯಾಯಾಧೀಶನಾಗಿ ಕುಳಿತುಕೊಂಡು ಇಡೀ ಜಿಲ್ಲೆಯ ಮೊದಲ ಪ್ರಜೆಯಾಗಿರ್ತಕ್ಕಂಥ ಜಿಲ್ಲಾಧಿಕಾರಿಗಳಿಗೆ, ಸಂವಿಧಾನದತ್ತವಾಗಿ ಕುಳಿತಿರ್ತಕ್ಕಂಥ ಜಿಲ್ಲಾಧಿಕಾರಿಗಳಿಗೆ ಅಂಬೇಡ್ಕರ್ ಅವರು ಕೊಟ್ಟ ಆ ಹಕ್ಕಿನ ಅಡಿಯಲ್ಲಿ ಬಂದು ಕುಳಿತಿರ್ತಕ್ಕಂಥ, ತನ್ನ ಜ್ಞಾನದಿಂದ ಓದಿ ಸಂಪಾದನೆ ಮಾಡಿರುವ ಸ್ಥಾನ ಅದು. ಇಂಡಿಯನ್ ಅಡ್ಮಿನಿಸ್ಟ್ರೇಟಿವ್ ಎಕ್ಸಾಮ್ಗಳನ್ನ ಬರೆದು IAS pass ಮಾಡಿ ಬಂದು ಉತ್ತೀರ್ಣರಾಗಿ ಆ ಜಾಗದಲ್ಲಿ ಕುಳಿತಿರ್ತಕ್ಕಂಥ IAS ಅಧಿಕಾರಿ ಒಬ್ಬ ಜಿಲ್ಲಾಧಿಕಾರಿಗೆ ಸಿದ್ದರಾಮಯ್ಯನವರು ಯಾವ ರೀತಿ ಮಾತಾಡಿದ್ರು, ಯಾವ ರೀತಿ ಅಪಮಾನವನ್ನು ಮಾಡಿದ್ರು, ಉದ್ದೇಶಪೂರ್ವಕವಾಗಿ ಈ ನಡೆ ಮಾಡಿದ್ದು, ಉದ್ದೇಶಪೂರ್ವಕವಾಗಿ ಒಬ್ಬ ಜಿಲ್ಲಾಧಿಕಾರಿಯನ್ನ ಅಪಮಾನ ಮಾಡಿದ್ದು, ಅವರನ್ನ ಆ ಸ್ಥಾನದಿಂದ ಅವ್ರೇನಾದ್ರೂ ಎಬ್ಬಿಸಿ ಬೇರೆ ಕಡೆ ಕಳಿಸ್ಬೇಕು ಅಂತ ಅಂದಿದ್ರೆ, ಆ ಸ್ಥಾನದಿಂದ ಅವರನ್ನ ಎದಳಿಸ್ಬೇಕು, ಬೇರೆ ಕಡೆ ಕಳಿಸ್ಬೇಕು ಅನ್ನೋದೇ ಉದ್ದೇಶವಾಗಿದ್ರೆ ತನ್ನ PA ಅನ್ನ ಕರೆದು ಯಾರಿಗೂ ಕೇಳದಂತೆ ಹೇಳಿ ಆ ಕೆಲಸವನ್ನ ಮಾಡಬಹುದಿತ್ತು. ಆದ್ರೆ ಸಿದ್ದರಾಮಯ್ಯನವರು ಹಾಗೆ ಮಾಡೋದಿಲ್ಲ. ಅವರಿಗೆ ಎಷ್ಟು ಅಗೌರವನ್ನ ತೋರಿಸ್ತಾರೆ ಅಂತ ಅಂದ್ರೆ ಸ್ನೇಹಿತರೆ, ಫಸ್ಟ್ ಅವರು ನೀವ್ ಯಾರು ಅಂತ ಕೇಳ್ತಾರೆ. ಶಬ್ದ ನಿಮಗೆ ನೆನಪಿರ್ಲಿ, ಮೊದಲು ಅವರು ಕೇಳೋದು ನೀವು, ಬಹುವಚನದಿಂದ ಕೇಳ್ತಾರೆ. ವಿಡಿಯೋವನ್ನ ಗಮನಿಸಿ.
ನೀವು ನೀವು
ಅವ್ರು ಹೇಳ್ತಾರೆ, ನೀವು ಯಾರು? ಯಾವಾಗ ಅವರು ಜಿಲ್ಲಾಧಿಕಾರಿಗಳು ನಾನು DC ಜಿಲ್ಲಾಧಿಕಾರಿ ಅಂತ ಹೇಳ್ತಾರೋ, DCನ ನೀನು ಯಾಕಲ್ಲಿ ಕುಳಿತುಕೊಂಡಿದ್ದೀಯಾ ಅಂತಾರೆ. ಅಂದ್ರೆ DC ಅಂತ ಗೊತ್ತಾದ ಮೇಲೆ, ಜಿಲ್ಲಾಧಿಕಾರಿ ಅಂತ ಗೊತ್ತಾದ ಮೇಲೆ ಏಕವಚನವನ್ನ ಬಳಸ್ತಾರೆ.
ನೀವು DCನ? ನೀನ್ DC, ನೀನ್ ಯಾಕೆ ಇಲ್ಲಿ ಕೂತಿದ್ಯಾ? ಅಲ್ಲಿ ಕೂತ್ಕೊಂಡು ಸ್ವಾಮೀಜಿಗಳ ಪಕ್ಕದಲ್ಲಿ ಕೂತ್ಕೊಂಡಿದ್ದೀನಿ. ಹಾ.
ಎಷ್ಟಿರಬೇಕು ಇವರಿಗೆ ದುರಹಂಕಾರ, ಅಹಂಕಾರ, ಅಧಿಕಾರದ ಮದ ಎಷ್ಟಿರಬೇಕು ಯೋಚನೆ ಮಾಡಿ. ಇವತ್ತು ಪ್ರಶ್ನೆ ಮಾಡೋದಕ್ಕೆ ನಾವು ನೀವು ಹೆದರಿ ಕುಳಿತುಕೊಂಡ್ರೆ ನಿಜವಾಗ್ಲೂ ಇವರೆಲ್ಲ ಹೇಳ್ಕೊಳ್ತಾರಲ್ಲ, ನಾವು ಸಂವಿಧಾನ ರಕ್ಷಕರು, ನಾವು ಅಂಬೇಡ್ಕರ್ ಅನುಯಾಯಿಗಳು ಅಂತ. DC ಮಾಡಿದ್ದು ಅಂಬೇಡ್ಕರ್ ಅವರು, ಒಬ್ಬ ಜಿಲ್ಲಾಧಿಕಾರಿಯನ್ನ ಮಾಡಿದ್ದು ಅಂಬೇಡ್ಕರ್ ಅವರು ಬರೆದ ಸಂವಿಧಾನ. ಅಲ್ಲಿ ಬಂದು ಕುಳಿತುಕೊಂಡಿದ್ದು ಅಂಬೇಡ್ಕರ್ ಅವರು ಬರೆದ ಸಂವಿಧಾನದ ಅಡಿಯಲ್ಲಿ ಅವರು ಬಂದು ಜಿಲ್ಲಾಧಿಕಾರಿಯಾಗಿದ್ದು. ಅಂತ ಒಬ್ಬ ಜಿಲ್ಲಾಧಿಕಾರಿಯನ್ನ ನೀವು ಸ್ವಾಮೀಜಿ ಪಕ್ಕದಲ್ಲಿ ಕುಳಿತಿದ್ದೀರಾ ಅನ್ನೋ ಕಾರಣಕ್ಕೆ ನೀವು ಅವರನ್ನ ಅಪಮಾನಿಸ್ತೀರಿ ಅನ್ನೋದಾದ್ರೆ ಇದು ಹಿಂದೂ ಪರಂಪರೆ ಅಲ್ಲ, ಇದು ಹಿಂದೂ ಸಂಸ್ಕೃತಿ ಅಲ್ಲ. ಯಾವ ಸ್ವಾಮೀಜಿಯೂ ಕೂಡ ಒಂದು ಜಿಲ್ಲೆಯ ಜಿಲ್ಲಾಧಿಕಾರಿಗಳನ್ನ ಅಗೌರವದಿಂದ ನಡೆಸ್ಕೊಳ್ಳೋದಿಲ್ಲ. ಆದ್ರೆ ಸಿದ್ದರಾಮಯ್ಯನವರು ನಡೆಸ್ಕೊಂಡ್ರು. ಯಾಕೆ? ಕಾರಣ ಏನು? ಯಾಕೆ ಅಂದ್ರೆ ಸ್ವಾಮೀಜಿಗಳ ಜೊತೆ ಜಿಲ್ಲಾಧಿಕಾರಿಗಳು ಅವಿನಾಭಾವದಿಂದ ಒಂದು ಬಾಂಧವ್ಯದಿಂದ ಜೊತೆಗಿದ್ದದ್ದು ಸಿದ್ದರಾಮಯ್ಯನವರಿಗೆ ಇಡಿಸ್ಲಿಲ್ಲ, ಸಿದ್ದರಾಮಯ್ಯನವ್ರಿಗೆ ಅದು ಇಷ್ಟ ಆಗ್ಲಿಲ್ಲ. ಸ್ವಾಮೀಜಿಗಳ ಜೊತೆ ಜಿಲ್ಲಾಧಿಕಾರಿ ಕೂತ್ಕೊಂಡು ಚೆನ್ನಾಗಿ ಮಾತಾಡ್ತಾ ಇದ್ದಿದ್ದು ಸಿದ್ದರಾಮಯ್ಯನವ್ರಿಗೆ ಇಷ್ಟ ಆಗ್ಲಿಲ್ಲ. ಅದಕ್ಕೆ ಏನ್ ಮಾಡಿದ್ರು, ಅವರ ಪದವಿ ಮತ್ತು ಅವರ ಅರ್ಹತೆ ಏನು, ಜಿಲ್ಲಾಧಿಕಾರಿಗಳಿಗಿರ್ತಕ್ಕಂಥ ಘನತೆ ಏನು ಅನ್ನೋದನ್ನು ಮರೆತು ಸಂವಿಧಾನದಲ್ಲಿ ಅವರಿಗೆ ಕೊಟ್ಟಿರ್ತಕ್ಕಂಥ ಹಕ್ಕುಗಳೇನು, ಒಂದು ಜಿಲ್ಲೆಯ ಜಿಲ್ಲಾಧಿಕಾರಿ ಅಂತ ಅಂದ್ರೆ ಒಂದು ರಾಜ್ಯದ ರಾಜ್ಯಪಾಲರಿಗಿರ್ತಕ್ಕಂಥ ಗೌರವ, ಒಂದು ರಾಷ್ಟ್ರದ ರಾಷ್ಟ್ರಪತಿಗಳಿಗಿರ್ತಕ್ಕಂಥ ಗೌರವ ಒಂದು ಜಿಲ್ಲೆಯ ಜಿಲ್ಲಾಧಿಕಾರಿಗಳಿಗಿರುತ್ತೆ. ಅವರು ಮ್ಯಾಜಿಸ್ಟ್ರೇಟ್ ಕೂಡ ಆಗಿರ್ತಾರೆ. ಅಂತಹ ಜಿಲ್ಲಾಧಿಕಾರಿಗಳಿಗೆ ಅಂಬೇಡ್ಕರ್ ಅವರು ಕೊಟ್ಟ ಸಂವಿಧಾನದ ಅಡಿಯಲ್ಲಿ ಜಿಲ್ಲಾಧಿಕಾರಿ ಆಗಿದ್ದಾರೆ ಮಾನ್ಯ ಸಿದ್ದರಾಮಯ್ಯನವರೇ ಅವರು. ಅವರಿಗೆ ನೀವು ಏಕವಚನದಲ್ಲಿ ಮಾತಾಡಿದ್ದಲ್ಲದೆ ಸ್ವಾಮೀಜಿ ಪಕ್ಕದಲ್ಲಿ ಕುಳಿತಿದ್ದೀಯಾ ಅಂತ ಬೈದದ್ದಿತ್ತಲ್ಲ, ಇದರ ಹಿಂದಿನ ನಿಮ್ಮ ಆ ದುರಾಲೋಚನೆ ಏನು ಅನ್ನೋದನ್ನ ನಾವು ಅರ್ಥ ಮಾಡ್ಕೊಂಡಿದ್ದೇವೆ ಸ್ನೇಹಿತರೆ. ಅದ್ರ ಬಗ್ಗೆ ಯೋಚನೆ ಮಾಡಬೇಕು. ಅದು ಅವರ ಮಾನಸಿಕತೆ ಏನಿತ್ತು, ಅವ್ರು ಯಾಕೆ ಆ ಮಾತುಗಳನ್ನು ಹೇಳಿದ್ರು, ಯಾಕೆ ಜಿಲ್ಲಾಧಿಕಾರಿ ಅಂತ ಗೊತ್ತಾದ ತಕ್ಷಣ ಅಗೌರವದಿಂದ ನಡ್ಕೊಂಡ್ರು, ಯಾಕೆ ಆ ಸ್ಥಾನಕ್ಕೆ ಅಗೌರವವನ್ನು ತೋರಿದ್ರು, ಯಾಕೆ ಮಾಧ್ಯಮಗಳ ಮುಂದೆ ಮೈಕಿಡಿದು ಆ ಮಾತು ಹೇಳಿದ್ರು ಅನ್ನೋದನ್ನ ನಿಮ್ಮ ಆಲೋಚನೆಗೆ ಬಿಡ್ತೇನೆ. ನೀವು ಅದ್ರ ಬಗ್ಗೆ ಸೂಕ್ಷ್ಮವಾಗಿ ಯೋಚನೆ ಮಾಡಿ. ಆದ್ರೆ ನಿಮ್ಗೆ ಗೊತ್ತಿರಲಿ, ಯಾರೆಲ್ಲ ಸಂವಿಧಾನ ರಕ್ಷಕರು ಅಂತ ಹೇಳ್ತಿದ್ದಾರೋ, ಯಾರೆಲ್ಲ ಮೊನ್ನೆ ಬಂದ್ ಮಾಡಿಕೊಂಡು ಅಮಿತ್ ಶಾ ಅವರು ಕೊಟ್ಟ ಹೇಳಿಕೆಯನ್ನ ವಿರೋಧ ಮಾಡಿದ್ರು, ನಾನು ಅವರಲ್ಲಿ ಕೇಳ್ತೇನೆ, ಜಿಲ್ಲಾಧಿಕಾರಿಯಾಗಿದ್ದು ಯಾವುದೋ ಮಠದಿಂದನೋ, ಯಾವುದೋ ದೇವಸ್ಥಾನದಿಂದನೋ, ಯಾವುದೋ ವ್ಯಕ್ತಿಯಿಂದನೋ ಅಲ್ಲ, ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದ ಸಂವಿಧಾನದ ಅಡಿಯಲ್ಲಿ ಅವರು ಜಿಲ್ಲಾಧಿಕಾರಿಯಾಗಿದ್ರು. ಈಗ ನೀವು ಹೇಳಬೇಕು, ಜಿಲ್ಲಾಧಿಕಾರಿಗಳಿಗೆ ಅಗೌರವ ತೋರಿದ್ದು ಸಿದ್ದರಾಮಯ್ಯನವರು ಯಾಕೆ ಅಂತ. ಆದ್ರೆ ನಾನು ಹೇಳ್ತೇನೆ, ನಮ್ಮ ಯಾವುದೇ ಮಠಮಾನ್ಯದ ಯಾವುದೇ ಸ್ವಾಮೀಜಿಗಳು ಕೂಡ ಆ ನಡೆಯನ್ನ ಒಪ್ಪಿಕೊಳ್ಳೋದಿಲ್ಲ. ಜಿಲ್ಲಾಧಿಕಾರಿಗಳು ತಮ್ಮ ಪಕ್ಕದಲ್ಲಿ ಕುಳಿತುಕೊಂಡ್ರೆ ಅಗೌರವವನ್ನು ತೋರೋದಿಲ್ಲ, ಗೌರವದಿಂದ ನಡೆದುಕೊಳ್ತಾರೆ. ಯಾವ ಸ್ವಾಮೀಜಿಗಳಿಗೂ ಇದು ವಿರೋಧ ಇರಲಿಲ್ಲ. ಆದ್ರೆ ಸಿದ್ದರಾಮಯ್ಯನವರಿಗೆ ಯಾಕೆ ವಿರೋಧ ಇತ್ತು ಅಂತ ಅಂದ್ರೆ, ಸ್ವಾಮೀಜಿಗಳ ಜೊತೆ, ಅದೇ ಮೌಲಿಗಳ ಜೊತೆ ಬಾಂಧವ್ಯದಿಂದ ಜಿಲ್ಲಾಧಿಕಾರಿಗಳಿದ್ದಿದ್ರೆ ಸಿದ್ದರಾಮಯ್ಯನವರು ಒಪ್ಕೊಳ್ತಿದ್ರು ಅನ್ಸುತ್ತೆ. ಚರ್ಚ್ನ ಫಾದರ್ಗಳ ಜೊತೆ ಜಿಲ್ಲಾಧಿಕಾರಿಗಳು ಬಾಂಧವ್ಯದಿಂದ ಅಕ್ಕಪಕ್ಕ ಕುಳಿತುಕೊಂಡ್ರೆ ಒಪ್ಕೊಳ್ತಿದ್ರು ಅನ್ಸುತ್ತೆ. ಸ್ವಾಮೀಜಿಗಳ ಜೊತೆ ಕುತ್ಕೊಂಡಿದ್ದು ಸಿದ್ದರಾಮಯ್ಯನವರಿಗೆ ಇಷ್ಟ ಇರಲಿಲ್ಲ ಅಂತ ನನ್ನ ಭಾವನೆ. ಯಾವುದು ಏನೇ ಇರಲಿ, ಅವರ ಭಾವನೆ ಏನೇ ಇರಲಿ, ಆದ್ರೆ ಬಹಿರಂಗವಾಗಿ ಒಂದು ಜಿಲ್ಲಾಧಿಕಾರಿಗಳ ಜೊತೆ ನಡ್ಕೊಂಡಂತ ರೀತಿ ಇತ್ತಲ್ಲ. IAS ಓದಿ ಬಂದಿದ್ದಾರ್ರಿ. ನಾನು ಅದಕ್ಕೆ ಮಕ್ಕಳನ್ನ IAS ಮಾಡ್ತೀನಿ, KAS ಮಾಡಿಸ್ತೀವಿ, IPS ಮಾಡಿಸ್ತೀವಿ ಅಂದಾಗ ಇಂಥ ಬದುಕನ್ನು ಬದುಕೋದಕ್ಕೆ ಈ ರೀತಿ ಆ ಅಧಿಕಾರಶಾಹಿಗಳನ್ನ ಕೈ ಹಿಂಗಿಡ್ಕೊಂಡು ಅವ್ರು ನಿಂತ್ಕೊಂಡಾಗ ಆ ಘನತೆ. ಸಿದ್ದರಾಮಯ್ಯನವರೇ IAS IPS ಮಾಡಿ ಅಂತ ನೀವು ಮುಂದಿನ ಪೀಳಿಗೆಗೆ ಹೇಳ್ಬೇಕಾಗಿರೋರು ಒಬ್ಬ IAS ಅನ್ನ ಈ ರೀತಿ ನಡೆಸಿಕೊಂಡ್ರೆ ಮಕ್ಕಳಿಗೆ IAS ಆಗ್ಬೇಕು ಅನ್ಸುತ್ತಾ ನಿಮ್ಮದನ್ನ ನೋಡಿದಾಗ? ನಾನು IAS IPS ಮಾಡ್ಬೇಕು ಅಂತ ಹಂಬಲಿಸ್ತಾ ಇರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ನೀವು ಏನ್ ಮೆಸೇಜು, ಏನ್ ಸಂದೇಶವನ್ನು ಕೊಡ್ತಾ ಇದ್ದೀರಾ? ಒಬ್ಬ ಜಿಲ್ಲಾಧಿಕಾರಿ ಆಗ್ಬೇಕು ಅಂತ ಕನಸೊತ್ತಿರ್ತಕ್ಕಂಥ ವಿದ್ಯಾರ್ಥಿಗೆ ನೀವು ಏನ್ ಮೆಸೇಜ್ ಕೊಡ್ತಾ ಇದ್ದೀರಿ, ಏನು ಸಂದೇಶ ಕೊಡ್ತಾ ಇದ್ದೀರಿ? ಅಗೌರವದಿಂದ ನೀವೇ ನಡೆದುಕೊಂಡ್ರೆ ಯಾರಿಗ್ರಿ ಆ ಹುದ್ದೆ ಮೇಲೆ ಗೌರವ ಬರುತ್ತೆ? ಈ ರಾಜ್ಯದ ಮುಖ್ಯಮಂತ್ರಿಗಳೇ ಜಿಲ್ಲಾಧಿಕಾರಿಗಳಿಗೆ ಸಂವಿಧಾನದತ್ತವಾಗಿ ಆಯ್ಕೆಯಾಗಿರ್ತಕ್ಕಂಥ, ಸಂವಿಧಾನದತ್ತವಾಗಿ ಆ ಸ್ಥಾನದಲ್ಲಿ ಕುಳಿತಿರ್ತಕ್ಕಂಥ ಜಿಲ್ಲೆಯ ಮ್ಯಾಜಿಸ್ಟ್ರೇಟರ್ಗೆ ನೀವು, ಜಿಲ್ಲೆಯ ಜಿಲ್ಲಾಧಿಕಾರಿಗಳಿಗೆ ನೀವೇ ಗೌರವ ಕೊಡ್ಲಿಲ್ಲ ಅಂದ್ರೆ ಆ ಹುದ್ದೆ ಮೇಲೆ ಬೇರೆ ಯಾರಿಗೆ ಗೌರವ ಬರುತ್ತೆ? ನೀವೇ ದುರಹಂಕಾರದಲ್ಲಿ ಏಕವಚನದಲ್ಲಿ ನಡ್ಕೊಳ್ತೀರಿ ಅಂತ ಅಂದ್ರೆ ಇದು ಸಂವಿಧಾನ ಬಾಹಿರ ಅಲ್ವಾ? ಇದೇ ಮಾತನ್ನ ಏನಾದ್ರೂ ಅಮಿತ್ ಶಾ ಹೇಳಿದ್ದಿದ್ರೆ, ಇದೇ ಮಾತನ್ನೇನಾದ್ರೂ ಭಾಜಪದ ಯಾವ್ದಾದ್ರು ನಾಯಕರು ಹೇಳಿದ್ದಿದ್ರೆ ಇಷ್ಟೊತ್ತಿಗೆ ಬಂದಿಗೆ ಕರೆ ಕೊಟ್ಟಿರೋರು. ಓ, ಸಂವಿಧಾನದತ್ತವಾದಂತ ಜಿಲ್ಲಾಧಿಕಾರಿಗಳಿಗೆ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಹಕ್ಕು ಅದು, ಜಿಲ್ಲಾಧಿಕಾರಿಗಳಾಗಿದ್ದು ಅಂಬೇಡ್ಕರ್ ಅವರ ಸಿದ್ಧಾಂತದಿಂದ, ಅಂಬೇಡ್ಕರ್ ಬರೆದ ಸಂವಿಧಾನದಿಂದ ಆ ಸ್ಥಾನಕ್ಕೆ ಅಗೌರವ ಕೊಟ್ಟರು ಅಂತ ಬಹಳ ದೊಡ್ಡ ಹೋರಾಟ ನಡೀತಿತ್ತು. ಆದ್ರೆ ಈಗ ಯಾವ ಹೋರಾಟವೂ ಇಲ್ಲ. ಕಾರಣ ಇಷ್ಟೇ, ಅದನ್ನು ಮಾತಾಡಿದ್ದು ಇಸ್ಲಾಮನ್ನ ಓಲೈಸಿಕೊಂಡು, ಇಸ್ಲಾಮನ್ನ ಬೆಳೆಸಿಕೊಂಡು, ಇಸ್ಲಾಂನ ಉದ್ಧಾರಕ್ಕಾಗಿಯೇ ನನ್ನ ಜನನವಾಗಿದೆ ಎಂದು ನಂಬಿಕೊಂಡಿರುವ ರೀತಿ ವರ್ತಿಸುತ್ತಿರುವ ಸಿದ್ದರಾಮಯ್ಯನವರು ಮಾತಾಡಿದ್ದು, ಅದಕ್ಕೆ ಅದು ದೊಡ್ಡ ಇಶ್ಯೂ ಆಗಲಿಲ್ಲ. ನಾನು ಈಗ ಕೇಳ್ಕೊಳ್ತಾ ಇದ್ದೇನೆ, ದಯವಿಟ್ಟು ಜಿಲ್ಲಾಧಿಕಾರಿಗಳಿಗೆ ಗೌರವವನ್ನು ಕೊಡುವುದನ್ನು ಕಲಿತುಕೊಳ್ಳಿ.
ಯಾರು ನಮ್ಮ ಅನೇಕರು ಹೇಳ್ತಾರೆ, ನಾನು ನನ್ನ ಮಕ್ಕಳನ್ನ IPS ನಾನು ನನ್ನ ಮಕ್ಕಳನ್ನ IAS ಓದಿಸ್ತೀನಿ, IPS ಓದಿಸ್ತೀನಿ ಅನ್ನೋ ತಂದೆ ತಾಯಿ ಎಂದರು. ಈ ವಿಡಿಯೋ ನೋಡಿದ ಮೇಲೆ ನಾವು IAS ಓದಿಸ್ಬೇಕಾ, IPS ಓದಿಸ್ಬೇಕಾ? ಹೋಗಿ ಅದ್ಯಾವುದೋ ಅಧಿಕಾರಿಗಳು ಅವ್ರು ಎಷ್ಟೋ ಭ್ರಷ್ಟಾಚಾರ ಮಾಡಿ ಹಗರಣಗಳು ಮಾಡಿರ್ತಕ್ಕಂಥ ಯಾರೋ ರಾಜಕಾರಣಿ ಮುಂದೆ ಕೈ ಕಟ್ಟಿ ನಿಲ್ಬೇಕಾ? ಇದಾ IAS, ಇದಾ IPS, ಇದಾ ಘನತೆ, ಇದಾ ಘನತೆ, ಇದಾ ಸಂವಿಧಾನದತ್ತವಾಗಿ ಸಿಕ್ಕಿರ್ತಕ್ಕಂಥ ಹಕ್ಕು, ಇದಾ ಕಾರ್ಯಾಂಗ. ಶಾಸಕಾಂಗದ ಮುಂದೆ ಕೈಕಟ್ಟಿ ತಲೆ ಬಗ್ಗಿ ನಿಲ್ಲುತ್ತೆ ಕಾರ್ಯಾಂಗ ಅನ್ನೋದಕ್ಕೆ ಇದಕ್ಕಿಂತ ದೊಡ್ಡ ಉದಾಹರಣೆ ಇಲ್ಲ.